ಹೇಳಿದಾಗ ಭಾಳ ಬೇಕಾಬಿಟ್ಟಿಯಾಗಿ ಹೇಳ್ತಾ ಇದ್ರು, ನಾನು ಎಸ್ ಐ ಟಿ ಮಾಡ್ಬೋದು, ಮಾಡದೇ ಇರ್ಬೋದು, ಭಾಳ ಇಂಡಿಫ್ರೆಂಟ್ ಆಗಿ ಹೇಳ್ತಾ ಇದ್ರು. ಮತ್ತೆ ಅದ್ರ ಜೊತೆ ವಿಕ್ಟಮ್ ಬ್ಲೇಮಿಂಗು ನಮಗೆ ಕಾಣಿಸುತ್ತೆ. ಹತ್ತು ವರ್ಷ ಅಬ್ಸ್ಕಾಂಡಿಂಗಿಂದ ಇದೆಲ್ಲ ಆಗಿದೆ ಅನ್ನೋ ಒಂದು ರೀತಿನಲ್ಲಿ ಅವರ ಮೇಲೆ ಆ ಸ್ಮಶ ಆ ಒಂದು ಸ್ವಚ್ಛತಾ ಕಾರ್ಮಿಕರನ್ನ ತಪ್ಪುಡ್ಕೋ ರೀತಿಯಲ್ಲಿ ಮಾತಾಡಿದ್ದಾರೆ. ಹೋಮ್ ಮಿನಿಸ್ಟರು ಕೂಡ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಆಗಿಲ್ಲ ಅಂದ್ರೂ ಕೂಡ ಎರಡು ವಾರ ಆದ್ರೂ ಮಾಡಿರಲಿಲ್ಲ. ಸೊ ಈ ಸಂದರ್ಭದಲ್ಲಿ ಅನೇಕರು ಹೇಳೋ ಥರ ಯಾವುದಾದ್ರೂ ಒಂದು ರೀತಿಯಲ್ಲಿ ಎಸ್ ಐ ಟಿ ಆಗಿದೆ ಅಂದರೆ ಸರ್ಕಾರದ ಇಚ್ಛಾಶಕ್ತಿಯಿಂದ ಅಲ್ಲ, ನಿಮ್ಮೆಲ್ಲರ ಅನ್ಯಾಯದ ವಿರುದ್ಧ ಆಕ್ರೋಶದ ಸಂವಿಧಾನ ಶಕ್ತಿಗಳು ಯಾರ್ಯಾರು ಇವತ್ತು ಸೇರಿದ್ದಾರೆ ನಿಮ್ಮೆಲ್ಲರಿಂದ. ಮತ್ತು ಮುಖ್ಯವಾಗಿ ಈ ಸಂವಿಧಾನದ ಶಕ್ತಿನ ನಾವು ಮುಂದುವರಿಸಬೇಕು. ಒಂದು ಟೈಮ್ಲಿ ರೀತಿಯಲ್ಲಿ ಒಂದು ನಿಷ್ಪಕ್ಷಪಾತವಾಗಿ ಈ ಟ ಈ ಎಸ್ ಐ ಟಿ ಮುಂದುವರಿಸುತ್ತೆ ಅನ್ನೋ ರೀತಿಯಲ್ಲಿ ನಾವು ಒತ್ತಡ ಹಾಕೋದು ಭಾಳ ಮುಖ್ಯ. ಇವತ್ತಾಗಲೇ ಹೈಕೋರ್ಟ್ ಅದು ಯಾವ ಕೋರ್ಟಿಂದ ಇಂಜಂಕ್ಷನ್ ಬಂದಿದೆ, ಎಂಟು ಸಾವಿರ ಎಂಟುನೂರ ಲಿಂಕ್ಸ್ಗಳು ಯಾರು ಈ ಹೆಸರು ಪ್ರಸ್ತಾಪ ಮಾಡಿದರೋ ಅಥವಾ ಧರ್ಮಸ್ಥಳ ಅನ್ನೋ ಪದ ಬಳಸಿದ್ರವ್ರ ಮೇಲೆ ಅಳ್ಸಾಕಕ್ಕೆ ನೋಡ್ತಾ ಇದ್ದಾರೆ. ಜ್ಞಾಪಕ ಇಟ್ಕೊಳ್ಳಿ, ಯಾವಾಗಾದರೂ ನೀವು ಪ್ರಭಾವಿ ಶಕ್ತಿಗಳ ವಿರುದ್ಧ ನಿಂತ್ಕೊಂಡಾಗ ಆ ಪ್ರಭಾವಿ ಶಕ್ತಿಗಳು ಸುಮ್ಮನೆ ಇರಲ್ಲ, ಎಲ್ಲ ರೀತಿಯೂ ಅಸ್ತ್ರ ಬ್ರಹ್ಮಾಸ್ತ್ರ ಬಳಸ್ತಾರೆ. ಸೊ ನಾವು ಈ ಒಂದು ಆರ್ಟಿಕಲ್ ನೈನ್ಟೀನ್ ಅಭಿವ್ಯಕ್ತಿ ಸ್ವಾತಂತ್ರ್ಯ ಆಗಿರ್ಬೋದು, ಮಾಧ್ಯಮ ಸ್ವಾತಂತ್ರ್ಯ ಆಗಿರ್ಬೋದು, ಇದೆಲ್ಲನೂ ಎತ್ತಿ ಹಿಡಿಯೋದು ಜಾಸ್ತಿ ಮಾತಾಡಬೇಕು, ತಿಳುವಳಿಕೆಯಿಂದ ಮಾತೆ, ಬಟ್ ಜಾಸ್ತಿ ಗಟ್ಟಿಯಾಗಿ ಮಾತಾಡಬೇಕು. ಇಷ್ಟು ದಿನ ನಾವು ಏನಾದರೂ ಬಿಡಿ ಬಿಡಿಯಾಗಿ ಇಷ್ಟು ಯಶಸ್ಸಾಗಿದ್ದೀವಿ ಅಂದರೆ ಒಂದು ಗಟ್ಟಿ ಧ್ವನಿಯಾಗಿ ಎಷ್ಟು ಸಾಧ್ಯ ಮಾಡ್ಬೋದು ಅನ್ನೋದನ್ನು ನಾವು ತೋರಿಸ್ಕೊಡ್ಬೋದು. ಸೊ ಆ ನಿಟ್ಟಿನಲ್ಲಿ ಜೊತೆ ಜೊತೆಗೆ ಸೇರಬೇಕು. ನಾನು ಕೂಡ ನಾಲ್ಕೈದು ತಿಂಗಳ ಹಿಂದೆ ಕುಸುಮಾವತಿ ಅವರ ಸೌಜನ್ಯ ತಾಯಿನ ಭೇಟಿ ಮಾಡಿದ್ದೆ. ಅಲ್ಲಿ ಎಷ್ಟು ವರ್ಷಗಳಿಂದ ಸಿ ಪಿ ಎಂ ಆಗಿರ್ಬೋದು, ನಾನ್ನೂರ ಅರವತ್ತ್ಮೂರು ಅಸಹಜ ಸಾವುಗಳು ಅವರ ಉಲ್ಲೇಖ ಮಾಡಿದ್ದಾರೆ. ಅಲ್ಲಿರೋ ಒಂದು ಭಯದ ವಾತಾವರಣ ವಿರುದ್ಧ ಗಟ್ಟಿಯಾಗಿ ಕಷ್ಟ ಕೆಲಸ ಮಾಡಿದ್ದಾರೆ. ಅವ್ರಿಗೆಲ್ಲ ಜೊತೆಗೆ ಸೇರ್ಕೊಂಡು ನಾವು ಕೆಲಸ ಮಾಡೋಣ. ಮತ್ತು ಕೊನೆಯದಾಗಿ ನಮಗೊಂದು ಶಾಶ್ವತ ಪರಿಹಾರ ಬೇಕು ಅಂದರೆ ನಾವು ಇವತ್ತಿನ ದಿನ ಎಷ್ಟೇ ಹೋರಾಟ ಮಾಡಿ ಸಮಾನ ಮನಸ್ಕರ ಸಭೆ ಸೇರೋದನ್ನು ಸಾಧ್ಯ ಇಲ್ಲ. ನಾವು ಗಟ್ಟಿಯಾಗಿ ಅಧಿಕಾರ ಹಿಡಿಯೋರಾಗಬೇಕು, ನಾವು ಒಂದು ಕಾನೂನು ರೂಪಿಸೋರಾಗಬೇಕು, ನಾವೇ ನಮ್ಮ ಪ್ರಾಮಾಣಿಕವಾಗಿ ಸಂವಿಧಾನದ ಅಡಿಯಲ್ಲಿ ಒಂದು ಎಸ್ ಐ ಟಿ ರಚನೆ ಮಾಡೋರಾಗಬೇಕು. ಸೊ ಆ ಒಂದು ಸಿದ್ಧಾಂತದ ಅಡಿಯಲ್ಲಿ ನಾವು ಕೆಲಸ ಮಾಡೋಣ. ಒಂದು ಶಾಶ್ವತ ಪರಿಹಾರ ಜೊತೆ ನಿಮ್ಮೆಲ್ಲರ ಜೊತೆ ಗಟ್ಟಿಯಾಗಿ ನಿಂತಿರ್ತೀನಿ. ಹಿರಿಯರಿದ್ದೀರಾ, ವಿಚಾರವಂತರಿದ್ದೀರಾ, ನಿಮ್ಮೆಲ್ಲರ ಜೊತೆ ನೀವೇನು ತೀರ್ಮಾನ ಮಾಡ್ತೀರೋ ಸಂವಿಧಾನದ ಅಡಿಯಲ್ಲಿ ನಾನು ಕೂಡ ನ್ಯಾಯಬದ್ಧವಾಗಿರ್ತೀನಿ. ಜೈ ಕರ್ನಾಟಕ, ಜೈ ಭೀಮ್.